ಇವಾಗ ಫೈನಲ್ಗೆ ಯಾರು ಬರ್ತಾರೆ ಅಂತಂದರೆ ಮೋಸ್ಟ್ಲಿ ಟೀಮ್ ಅವ್ರು ಯಾರು ನಿರ್ಧಾರ ಮಾಡ್ತಾರೋ ಅವ್ರು ಬರ್ಬೋದು ಅಷ್ಟೇ ಅಂತ ಅನ್ಸ್ಕೊತೀನಿ ನಾನು.
ಅಣ್ಣ, ಇನ್ನು ಈ ಸಾರಿ ಅಂದರೆ ಈಗ ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಿ, ಯಾರು ಫೈನಲ್ಗೆ ಬರ್ಬೋದು, ಯಾರು ಗೆಲ್ಬೋದು ಅಂತ ಅನಿಸ್ತಾ ಇದೆ ನಿಮ್ಗೆ?
ಅಣ್ಣ, ಇದು ಏನು ಹೇಳ್ತೀನಿ ಅಂತಂದರೆ, ಬಿಗ್ ಬಾಸ್ ನಾನು ಒಳಗಡೆ ಇದ್ನಲ್ಲ, ವೋಟಿಂಗ್ ರಿವೀಲ್ ಮಾಡಿದ್ರೆ ಇವ್ರಿಗೆ ಇಷ್ಟೇ ವೋಟ್ ಬಂದೈತೆ ಅಂತಂದರೆ ನಾವು ಅದ್ರ ಮೇಲೆ ಮ್ಯಾಚ್ ಮಾಡ್ಬೋದು. ಅಲ್ಲಿ ಇಲ್ಲ, ನನಗೆ ಮಿಡ್ಲಲ್ಲೇನೆ ಒಂದು ದಿನದಲ್ಲಿ 35.5 ಲಕ್ಷ ವೋಟ್ ಬಿದ್ದಿರೋನ್ಗೆ ಫೈನಲಲ್ಲೇ ಎಷ್ಟು ವೋಟ್ ಬಿತ್ತು ಅಂತ ನನಗೆ ಗೊತ್ತಿಲ್ಲ, ಹೇಳಿಲ್ಲ. ನೀವು ನಂಬ್ತೀರೋ ಬಿಡ್ತೀರೋ, ಪ್ರತಿಯೊಂದು ಹಳ್ಳಿನಲ್ಲಿ ಹೋದಾಗ ಕೂಡ ಇವತ್ತು ನಾನು ಹೋಗ್ತೀನಿ ಅಂತಂದರೆ 10,000 ಜನ ಮಿನಿಮಮ್ ಸೇರ್ತಾರೆ. ನನಗೆ ಅವಾಗ ಅನಿಸುತ್ತೆ, ಅವಾಗ ಏನಿದು ಅಂತ ಅರ್ಥ ಮಾಡ್ಕೊಳ್ರಿ. ಅದು ಕ್ವಶನ್ ಐತೆ ನನಗೂ ಇವಾಗೂ. ಇವಾಗ ನೀವು ಕೇಳಿದ ಪ್ರಶ್ನೆ ನನಗೂ ಕ್ವಶನ್ ಐತೆ ಅಷ್ಟೇ, ನಾನು ಅದನ್ನ ಹೇಳಕ್ಕೆ ಬರಲ್ಲ. ಇವಾಗ ಫೈನಲ್ಗೆ ಯಾರು ಬರ್ತಾರೆ ಅಂತಂದರೆ ಮೋಸ್ಟ್ಲಿ ಟೀಮ್ ಅವ್ರು ಯಾರು ನಿರ್ಧಾರ ಮಾಡ್ತಾರೋ ಅವ್ರು ಬರ್ಬೋದು ಅಷ್ಟೇ ಅಂತ ಅನ್ಸ್ಕೊತೀನಿ ನಾನು.